ಸರ್, ನಿಮ್ಮ ನಿಮ್ಮ ಮೇಲೊಂದು ಕಳ್ಳತನದ ಆರೋಪ ಇದೆ ಸರ್. ಸರ್, ನಿಮ್ಮನ್ನ ಒಂದಷ್ಟು ಜನ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಕೆಲವರು ಪ್ರಶಾಂತ್ ಅಂದ್ರೆ, ಕೆಲವರು ಸಂಬರಗಿ ಅಂತಾರೆ, ಇನ್ನು ಕೆಲವರು ಅಲಿಗೇಷನ್ ಆಫ್ ಕಿಂಗ್ ಅಂತ ಕರೀತಾರೆ. ಕಿಂಗ್ ಆಫ್ ಅಲಿಗೇಷನ್, ಆರೋಪದ ರಾಜ.
ನಾನು ಮಾಡಿರ್ತಕ್ಕಂಥ ಹೋರಾಟ ಅಲಿಗೇಷನ್ನು ಕೇವಲ ನಿಮಗೆ ನಟಿಮಣಿಯರ ಹೆಸರುಗಳನ್ನು ಎರಡು ಸಾವಿರದ ಇಪ್ಪತ್ತು ಸ್ಯಾಂಡ್ಲ್ವುಡ್ ಡ್ರಗ್ ಕೇಸ್ ಮಾತ್ರ ನಿಮ್ಮ ಕಣ್ಣಿಗೆ ಬೀಳುತ್ತೆ.
ಸರ್, ಎರಡರಲ್ಲಿ ಒಂದಕ್ಕೆ ಜೈ ಅನ್ಬೇಕು ಸಂಬರಗಿ ಅಂತ ಹೇಳಿದ್ರೆ ಯಾವ್ದಕ್ಕೆ ಜೈ ಅಂತೀರಿ? ಆ ಎರಡು ಏನು ಅಂತ ಹೇಳಿದ್ರೆ, ಒಂದು ಜೈ ಕರ್ನಾಟಕ, ಮತ್ತೊಂದು ಕರವೇ.
ಕನ್ನಡದ ಹೆಸರಲ್ಲಿ ವ್ಯಾಪಾರೀಕರಣ ನಿಷೇಧ, ಕನ್ನಡದ ಹೆಸರಲ್ಲಿ ರೋಲ್ ಕಾಲ್ ನೋ.
ಹ್ಮ್.
ಕೇವಲ ನಾಲ್ಕು ಟೈರು ಒಂದು ಐದು ಬಾಟ್ಲ್ ಸುಟ್ಟಾಕ್ಬಿಟ್ರೆ ನೀವು ಕನ್ನಡದ ಬಗ್ಗೆ ಏನಾದರೂ ಮಾಡೋ ಶಕ್ತಿ ಇದೆಯಾ? ಈ ಭಾಷೆ ವಿವಾದ ಇದೆಯಲ್ಲ, ಇದು ಕೇವಲ ರಾಜಕೀಯ ಪ್ರೇರಿತವಾದ ವಿಷಯ. ಒಂದು ರಾಜಕೀಯ ಪಕ್ಷ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಮಾಡಿರ್ತಕ್ಕಂಥ ಕುತಂತ್ರ. ಅದನ್ನು ನಾನು ಹೆಚ್ಚಾಗಿ ದೂಷಣೆ ದೂಷಣೆ ಮಾಡೋದು ಕಾಂಗ್ರೆಸ್ ಪಕ್ಷ. ಕೇವಲ ಒಂದು ರಾಜಕೀಯ ಪಕ್ಷಕ್ಕೆ ಅವರ ತೆವಳಿಗೋಸ್ಕರ ಯಾರೋ ಒಬ್ಬ ರಾಜಕಾರಣಿ ಇನ್ಕಮ್ ಟ್ಯಾಕ್ಸಲ್ಲಿ ರೇಡ್ ಆಗಿದ್ದಕ್ಕೆ ಹೋಗಿ ಸ್ಟ್ರೈಕ್ ಮಾಡೋದಿದೆಯಲ್ಲ, ಅದು ಕನ್ನಡ ಹೋರಾಟಗಾರ ಅಲ್ಲ ಸ್ವಾಮಿ. ಈ ಆಲ್ ಸಂಘ ಸಂಸ್ಥೆಗಳು ಕಸದ ಬುಟ್ಟಿಗೆ ಹಾಕಬೇಕು, ಕಸದ ಬುಟ್ಟಿಗೆ ಹಾಕಬೇಕು.